ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
Hello.
Hello sir.
Sir, ಒಂದು TATA intra V thirty ಒಂದು ಗಾಡಿ ಕಳ್ಸ್ಕೊಡ್ತೇವೆ, V ten.
V ten.
Model ಎಷ್ಟು?
Twenty one sir.
ಓನರ್ನ?
ಒಂದು ಸಿಂಗಲ್ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಸರ್.
ಲೋನ್ ಏನಾರು ಐತೆ ಸರ್ ಗಾಡಿ ಮೇಲೆ?
ಏನು ಸರ್?
ಲೋನ್ ಏನಾರು ಇದೆಯಾ?
ಏಳು ತಿಂಗಳಿದೆ ಲೋನು.
ಏಳು ತಿಂಗಳು ಲೋನ್ ಇದೆಯಾ?
ಅದಕ್ಕೆ ನಾನು ಅದು ಆ ರೇಟ್ ಹಾಕಿದ್ದು. ಅದು ಕೊಟ್ಟರೆ ಲೋನ್ ಕ್ಲಿಯರ್ ಮಾಡಿ ಎನ್ ಒ ಸಿ ಕೊಡ್ತೀನಿ.
ಹಾಂ ಹಾಂ ಲೋನ್ ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ.
ಗಾಡಿ
ಲೋನ್ ಕ್ಲಿಯರ್ ಮಾಡಿಕೊಡ್ತೀನಿ. ಐವತ್ತೈದು ಸಾವಿರ ಓಡಿದೆ.
ಐವತ್ತೈದು ಸಾವಿರ. ವಿ ಟೆನ್ ತಾನೇ ಇದು?
ಹಾಂ, ವಿ ಟೆನ್ನು.
ಎಷ್ಟು ಕೊಡ್ತಿದ್ದಾರೆ ಮೈಲೇಜ್ ವಿ ಟೆನ್?
ಮೈಲೇಜ್ ಇದೆ ಸರ್, ಒಂದು ಹದಿನಾರು ಹದಿನೈದು ಇದೆ.
ಹ್ಞೂ, ಕಂಟೈನರ್ ಬಾಡಿನಾ?
ಹಾಂ, ಕಂಟೈನರ್ ಬಾಡಿ.
ಎಷ್ಟು ಹಾಕ್ಬೋದು ಗಾಡಿಗೆ ಲೋಡು?
ಮಾಮೂಲಿ ಆರ್ ಟಿ ಒ ಪಾಸಿಂಗ್ ಒಂದು ಟನ್ನು.
ಹಾಂ.
ಹಾಕ್ಬೋದು, ಎರಡು ಟನ್ ಹಾಕ್ಬೋದು.
ಎಷ್ಟು ಹಾಕ್ಬೋದಾ? ಟೈರ್ಗಳು?
ಏನು ಸರ್?
ಟೈರ್ಗಳು?
ಟಯರು ಎರಡು ಹಿಂದೆದು ಹೊಸದಿದೆ, ಮುಂದ್ಗಡೆದು ಎರಡು ಫಿಫ್ಟಿ ಪರ್ಸೆಂಟ್ ಇದೆ.
ಹ್ಞೂ, ನೀವೇನು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ವಾ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಅಂದರೆ ಸಿಸ್ಟಮ್ ಹಾಕಿದ್ದೀವಿ, ಅದು ಬಿಟ್ಟು ಅದೇ ಕಂಟೈನರು.
ಹಾಂ.
ಅದು ಬಿಟ್ಟರೆ ಬೇರೆ ಏನು ಹಾಕ್ಸಿಲ್ಲ.
ಹೌದಾ? ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ದೀಪಾಂಜಲಿ ನಗರ.
ದೀಪಾಂಜಲಿ ನಗರ?
ಹ್ಞೂ ಸರ್.
ಬೆಂಗಳೂರಾ?
ಹಾಂ ಸರ್, ಬೆಂಗಳೂರು.
ಎಷ್ಟು ಹೇಳ್ತೀರಿ ರೇಟ್ ಗಾಡಿಗೆ?
ಸರ್, ಅದು ನಾಲ್ಕು ತೊಂಬತ್ತು ಹೇಳಿದ್ದೀನಿ. ಕೂತ್ಕೊಂಡು ಮಾತಾಡಿದ್ರೆ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ.
ನಾಲ್ಕು ತೊಂಬತ್ತು ಹೇಳ್ತೀರಾ, ನೆಗೋಷಿಯಬಲ್?
ಹ್ಞೂ.
ಲೋನ್ ಕ್ಲಿಯರ್ ಮಾಡಿಕೊಡ್ತೀರಲ್ಲ?
ಹಾಂ, ಲೋನ್ ಕ್ಲಿಯರ್ ಮಾಡಿಕೊಡ್ತೀನಿ ಸರ್.
ಕ್ಲಿಯರ್ ಮಾಡಿಕೊಡ್ತೀರಾ. ಹ್ಞೂ, ಅಪ್ಡೇಟ್ ಮಾಡ್ತೀವಲ್ಲ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರ್? ಹಾಂ ಸರ್, ಖಂಡಿತ.
Thank you.
Thank you.